ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ಇವತ್ತು ನಾನು ನಿಮಗೆ ಬಹಳ ದಿನಗಳ ನಂತರ ಒಂದು ಅದ್ಭುತವಾದ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮನುಷ್ಯ ಅಂದಮೇಲೆ ಅವನ ಜೀವನದಲ್ಲಿ ಶತ್ರುಗಳ ಕಾಟ ಇದ್ದೇ ಇರುತ್ತೆ. ಇಂತಹ ಶತ್ರುಗಳು ಮಾಡಿಸೋಂತಹ ದುಷ್ಟ ಪ್ರಯೋಗಗಳು, ಮಾಟ ಮಂತ್ರದಿಂದ ನಮ್ಮ ಜೀವನದ ನೆಮ್ಮದಿನೇ ಹಾಳಾಗುತ್ತೆ. ಶತ್ರುಗಳ ಕಾಟ, ಮಾಟ ಮಂತ್ರ ಪ್ರಯೋಗಗಳಿಂದ ಮುಕ್ತಿ ಹಾಗೂ ದೃಷ್ಟಿದೋಷಗಳಿಂದ ಪರಿಹಾರ, ಇದೆಲ್ಲದಕ್ಕೂ ಈ ದೇವಿಯ ಆರಾಧನೆ ಬಹಳ ಮುಖ್ಯ. ತಾಯಿಯ ದರ್ಶನದಿಂದ ನಮ್ಮೆಲ್ಲರ ಸಂಕಷ್ಟಗಳು ಕ್ಷಣ ಮಾತ್ರದಲ್ಲಿ ಪರಿಹಾರ ಆಗತ್ತೆ. ಹಾಗಿದ್ರೆ ಈ ದೇವಿ ಆದ್ರೂ ಯಾರು, ಈ ದೇವಿ ಎಲ್ಲಿ ನೆಲೆಸಿದ್ದಾರೆ, ಇದನ್ನೆಲ್ಲ ತಿಳ್ಕೊಳ್ಳೋಣ ಬನ್ನಿ.
ಇದೇ ಮೊದಲ ಬಾರಿಗೆ ದೂರದ ಪಾಂಡಿಚೇರಿಯ ಈ ಒಂದು ದೇವಾಲಯವನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಈ ದೇವಾಲಯ 2002ರಲ್ಲಿ ನಿರ್ಮಾಣವಾಗಿದ್ದು ಪಾಂಡಿಚೇರಿಯ ಮೊರತಂಡಿ ಎಂಬ ಊರಿನಲ್ಲಿದೆ. ಪಾಂಡಿಚೇರಿ ರೈಲು ನಿಲ್ದಾಣದಿಂದ ಚೆನ್ನೈ ನಾಗಪಟ್ಟಣಂ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದರೆ ಈ ದೇವಾಲಯವು ಸಿಗುತ್ತದೆ. ಈ ಒಂದು ದೇವಾಲಯಕ್ಕೆ ಕೇವಲ ಪಾಂಡಿಚೇರಿಯಲ್ಲದೆ ದೂರದ ತಮಿಳುನಾಡಿನಿಂದಲೂ ಹಲವಾರು ಭಕ್ತಾದಿಗಳು ಬರುತ್ತಾರೆ. ಇಲ್ಲಿನ ದೇವಿಗೆ ಅರಿಶಿಣ ಕೊಂಬಿನ ಹಾರ, ನಿಂಬೆಹಣ್ಣಿನ ಹಾರ ಹಾಗೂ ಕೆಂಪು ಪುಷ್ಪಗಳನ್ನು ಅರ್ಪಿಸುವುದು ವಾಡಿಕೆ. ಸಿಂಹದ ತಲೆಯನ್ನು ಹೊಂದಿರುವಂತಹ ಉಗ್ರ ರೂಪಿ ಆಗಿರುವಂತಹ ಶ್ರೀ ಪ್ರತ್ಯಂಗಿರಾ ದೇವಿಯನ್ನು ಆರಾಧನೆ ಮಾಡುವುದರಿಂದ ಮಾಟ ಮಂತ್ರ, ಶತ್ರುನಾಶ ಇಂತಹ ಸಮಸ್ಯೆಗಳು ದೂರವಾಗುತ್ತದೆ. ದೇವಾಲಯದ ಆವರಣವನ್ನು ಪ್ರವೇಶಿಸುತ್ತಿದ್ದಂತೆ ಶ್ರೀ ಪ್ರತ್ಯಂಗಿರಾ ದೇವಿಯ ಎತ್ತರವಾದ ಪ್ರತಿಮೆ ಕಾಣಿಸುತ್ತದೆ. ಅಲ್ಲಿಂದ ಮುಂದೆ ನಡೆದ್ರೆ ಅಂಗಡಿ ಮುಂಗಟ್ಟುಗಳಲ್ಲಿ ಅರಿಶಿಣ ಹಾರ ಹಾಗೂ ಕೆಂಪು ಪುಷ್ಪ, ನಿಂಬೆಹಣ್ಣಿನ ಹಾರ ನಮ್ಮ ಕಣ್ಣಿಗೆ ಬೀಳುತ್ತದೆ. ಇಲ್ಲಿನ ದೇವಿಗೆ ಅರಿಶಿಣ ಕೊಂಬಿನ ಹಾರ, ನಿಂಬೆಹಣ್ಣಿನ ಹಾರ ಹಾಗೂ ಕೆಂಪು ಪುಷ್ಪಗಳನ್ನು ಅರ್ಪಿಸುವುದು ವಾಡಿಕೆ. ಈ ದೇವಾಲಯದಲ್ಲಿ ಹುಣ್ಣಿಮೆ ಹಾಗೂ ಅಮಾವಾಸ್ಯೆ ದಿನಗಳಂದು menasinakayi homewನ್ನ ನೆರವೇರಿಸ್ತಾರೆ. ನಮ್ಮ ಶತ್ರುಗಳು ದಮನವಾಗೋದಕ್ಕೆ ಇಂತಹ ಹೋಮಗಳಿಗೆ ಮೆಣಸಿನಕಾಯಿಗಳನ್ನು ಅರ್ಪಿಸುವುದು ಉತ್ತಮವಾಗಿದೆ. ನೀವಿಲ್ಲಿ ನೋಡ್ತಾ ಇರೋದು ಶ್ರೀ ಪ್ರತ್ಯಂಗಿರಾ ದೇವಿಯ ಹೋಮಕುಂಡ. ಇದೇ ಒಂದು ಹೋಮಕುಂಡದಲ್ಲಿ ಪ್ರತಿ ಹುಣ್ಣಿಮೆ ಹಾಗೂ ಅಮಾವಾಸ್ಯೆ ದಿನಗಳಂದು ಮೆಣಸಿನಕಾಯಿ ಹೋಮನ ಮಾಡಲಾಗುತ್ತೆ. ಇದರ ಪಕ್ಕದಲ್ಲೇನೆ ಶ್ರೀ ಪ್ರತ್ಯಂಗಿರಾ ದೇವಿಯ ಉತ್ಸವ ಮೂರ್ತಿಗಳನ್ನ ನಾವು ನೋಡಬಹುದು. ಬನ್ನಿ ವೀಕ್ಷಕರೇ, ದೇವಸ್ಥಾನದ ಒಳಗೆ ಹೋಗಿ ದೇವಿಯ ದರ್ಶನನ ಮಾಡೋಣ. ದೇವಸ್ಥಾನದ ಪ್ರವೇಶ ದ್ವಾರದಲ್ಲಿ ಒಬ್ಬರಿಗೆ 10 ರೂಪಾಯಿಯಂತೆ ಪ್ರವೇಶ ಶುಲ್ಕನ ಪಡಿಬೇಕಾಗತ್ತೆ.
ಪ್ರವೇಶ ಶುಲ್ಕ ಪಡೆದ ನಂತರ ದೇವಾಲಯವು ಕೆಳ ಅಂತಸ್ತಿನಲ್ಲಿದ್ದು ನಾವು ಕೆಲವು ಮೆಟ್ಟಿಲುಗಳನ್ನ ಇಳಿದು ಒಳಗೆ ಹೋಗ್ಬೇಕಾಗತ್ತೆ. ನಾವು ಹೋದಂತಹ ಸಂದರ್ಭದಲ್ಲಿ ಶ್ರೀ ಪ್ರತ್ಯಂಗಿರಾ ದೇವಿಗೆ ಅಭಿಷೇಕ ಹಾಗೂ ವಿಶೇಷ ಪೂಜೆ ನೆರವೇರಿಸಲಾಗ್ತಿತ್ತು. ದೇವಿಗೆ ಪ್ರತಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆಗಳಂದು ಕೆಂಪು ಪುಷ್ಪಗಳನ್ನು ಅರ್ಪಿಸಿ ಶ್ರೀ prathyagiradevi ಕವಚ ಹಾಗೂ ಮಂತ್ರಗಳನ್ನು ಪಠಿಸುವುದರಿಂದ ಅಥವಾ ಕೇಳೋದ್ರಿಂದನೂ ಸಹ ಶತ್ರುಬಾಧೆ, ಮಾಟ ಮಂತ್ರ, ದೃಷ್ಟಿದೋಷ ಹಾಗೂ ಪ್ರೇತ ಬಾಧೆ ಸಮಸ್ಯೆಗಳು ಪರಿಹಾರ ಆಗತ್ತೆ. ಶ್ರೀ prathyagiradevi ಕವಚ ಹಾಗೂ ಮೂಲ ಮಂತ್ರಗಳನ್ನು ನೀವು ನಮ್ಮ ಚಾನೆಲ್ನಲ್ಲೇ ಕಾಣಬಹುದು. ಪಠಿಸೋಕೆ ಬಾರದೇ ಇರೋರು ಅದನ್ನು ಕೇಳೋದ್ರಿಂದನೂ ಸಹ ಹಲವಾರು ಪ್ರಯೋಜನಗಳನ್ನು ಪಡಿಬಹುದು. ಅರಿಶಿಣದ ಅಲಂಕಾರದಲ್ಲಿ ಶ್ರೀ ಪ್ರತ್ಯಂಗಿರಾ ದೇವಿಯನ್ನು ನೋಡುವುದೇ ಒಂದು ಆನಂದ. ಪೂಜೆಯ ಸಂದರ್ಭದಲ್ಲಿ ಭಕ್ತಾದಿಗಳು ತಮ್ಮ ಚಿನ್ನದ ಆಭರಣಗಳನ್ನು ದೇವಿಯ ಬಳಿ ಇಟ್ಟು ಪೂಜೆ ಮಾಡುವುದು ಇಲ್ಲಿನ ಒಂದು ವಿಶೇಷತೆ. ಬನ್ನಿ ವೀಕ್ಷಕರೇ, ಶ್ರೀ ಪ್ರತ್ಯಂಗಿರಾ ದೇವಿಯ ವಿಶೇಷ ಪೂಜೆ ಹಾಗೂ ಮಂಗಳಾರತಿಯನ್ನ ನೋಡಿ ಬರೋಣ. ನೋಡಿದ್ರಲ್ಲ ವೀಕ್ಷಕರೇ, ದೇವಿಯ ದರ್ಶನದಿಂದ ನೀವು ಸಹ ಪುನೀತರಾಗಿದ್ದೀರಿ ಅಂತ ಭಾವಿಸ್ತೀನಿ. ಶ್ರೀ prathyagiradevi ದೇವಸ್ಥಾನವು ಬೆಂಗಳೂರಿನ ಉತ್ತರಹಳ್ಳಿ ಹಾಗೂ ತಮಿಳುನಾಡಿನ ಹೊಸೂರಿನಲ್ಲೂ ಕೂಡ ಇದೆ. ಮುಂದಿನ ದಿನಗಳಲ್ಲಿ ಈ ದೇವಸ್ಥಾನಗಳಿಗೂ ನಾವು ಭೇಟಿ ನೀಡಿ ಆ ದೇವಸ್ಥಾನಗಳ ಮಾಹಿತಿಯನ್ನ ನಿಮಗೆ ತಿಳಿಸ್ತೀವಿ. ನೀವು ಸಹ ಪಾಂಡಿಚೇರಿಗೆ ಭೇಟಿ ನೀಡಿದಾಗ ತಪ್ಪದೇ ಈ ದೇವಾಲಯಕ್ಕೆ ತೆರಳಿ ದೇವಿಯ ಆಶೀರ್ವಾದ ಪಡೆಯಿರಿ.
ಈ ಒಂದು ದೇವಸ್ಥಾನಕ್ಕೆ ಬಂದು ಒಳಿತನ್ನು ಕಂಡಂತಹ ಹಲವಾರು ಭಕ್ತಾದಿಗಳನ್ನ ಮಾತನಾಡಿಸೋಣ ಹಾಗೂ ಅವರ ಅಭಿಪ್ರಾಯನ ಕೇಳೋಣ.
My name is Nageshwaran. I am from Pondicherry. I am coming this temple for last 23 years. This temple has done Kumbhabhishekam in 2002. I am coming for almost 20 years. Before I am coming temple, I was very poor. After I started worshipping this Devi, I got a very good job offer. I got very good history miracle. Whenever there is problem, I used to come to temple. The mother doesn't let me down. When I was stuck with one old case, I came here and worshipped with mother. It gets stuck, cleared in almost a month. So I will, until I am living here, I will come to this temple and worship this mother.
ಈ ದೇವಸ್ಥಾನದ ಮತ್ತೊಂದು ವಿಶೇಷತೆ ಏನಂದ್ರೆ ಅದು ಯಮನ ದೇವಾಲಯ. ಯಮನಿಗೂ ಕೂಡ ಒಂದು ದೇವಾಲಯ ಇದೆಯಾ ಅಂತ ನೀವು ಯೋಚಿಸಬಹುದು. ಹೌದು, ಹಾಗಿದ್ರೆ ಬನ್ನಿ ಈ ದೇವಸ್ಥಾನದ ವಿಶೇಷತೆ ಏನಂತ ಕೇಳಿ ತಿಳಿಯೋಣ.
Yes, sir. This is the Yaman temple. Okay, a person who is in verge of death, if the people come and worship here, they will get out of death and they will live long. That it should be what good sense.
Okay.
People are doing sins and coming and worship, it will not happen. Worship with good heart. It should be real, 100% realistic. Then only it will come alive.
Okay. Because of the death fear, you're saying.
Yeah, death fear. Yeah.
Okay. If you are doing good things, then only it will get.
Mother will answer your prayer. Otherwise, they will not answer.
Okay. For good people only, she will bless.
Yeah, good people, she will answer. Bless, yes.
Okay, fine. Nice.
ಇಲ್ಲಿನ ಭಕ್ತಾದಿಗಳು ತಮ್ಮ ಅನುಭವನ ತಮಿಳ್ನಲ್ಲಿ ಹಂಚಿಕೊಂಡಿದ್ದಾರೆ. ನಮ್ಮ ಒಂದು ವೀಕ್ಷಕರ ಅನುಕೂಲಕ್ಕಾಗಿ ನಾನು ಅದನ್ನ ಅನುವಾದ ಮಾಡಿ ಕನ್ನಡದಲ್ಲಿ ಸಬ್ ಟೈಟಲ್ ಅನ್ನ ಹಾಕಿರ್ತೀನಿ. ಈಗ ಮತ್ತೊಬ್ಬ ಭಕ್ತಾದಿಯೊಬ್ಬರು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ, ಬನ್ನಿ ಕೇಳೋಣ.
என்னோடய பேர் வினோத். இது வந்து பார்த்திங்கன்னா பாண்டிச்சேரி நியரஸ்ட் பட்டானூரில் மொரட்டாண்டியில் அந்த டெம்பிள் இருக்குது. இந்த கோயிலில் பார்த்திங்கன்னா நிறையா பரிகார ஸ்தலங்கள். குழந்தை இல்லாதவங்களுக்கு பார்த்திங்கன்னா இதில் பரிகாரங்கள் இருக்குது. லைக் பண கஷ்டங்கள் இருக்கிறவங்க, உடம்புல பல நோய்கள் இருக்கிறவங்களுக்குலாம் இந்த வந்து பரிகார ஸ்தலமாக யூஸ் பண்ணுறாங்க. லைக் குழந்தை இல்லாதவங்களுக்கு பார்த்திங்கன்னா தயிர் அபிஷேகம், மஞ்சள் அபிஷேகம், ராகு கேது தோஷம்னா கல்யாணம் நடக்காது. அந்த டைமில் பார்த்தோம்னா அதுக்கான பரிகாரங்கள்லாம் இங்கே நடக்குது. இந்த கோயிலுக்கு நான் ஒரு 5 இயராக வந்துட்டுருக்கேன். நிறைய பேர் வர்றாங்க. அவங்களோட கஷ்டங்கள்லாம் அங்கே வந்து சாட்டிஸ்ஃபைட் ஆகுது. இப்போ பார்த்திங்கன்னா தயிர் கொண்டு வந்துருக்காங்க நிறைய பேர். குழந்தை இல்லாதனால, அதாவது புத்திர பாக்கியம் இல்லாதவங்க வந்து இந்த தயிர் கொண்டு வந்தாங்கன்னா 9 வாரம் கன்டினியூஸாக கொண்டு வந்தாங்கன்னா அவங்களுக்கு வந்து புத்திர பாக்கியம் கிடைக்கும்னு ஒரு ஐதீகம். அதேமாதிரி நிறைய பேர் சக்ஸஸ் ஆகிருக்கு, எங்களுக்கே ஆகிருக்கு. அதே மாதிரி.
ಚಿತ್ರೀಕರಣದ ವೇಳೆ ನಮಗೆ ಸಹಕರಿಸಿದ ದೇವಸ್ಥಾನದ ಪ್ರತಿಯೊಬ್ಬ ಸಿಬ್ಬಂದಿ ಹಾಗೂ ದೇವಾಲಯದಲ್ಲಿ ಪರಿಚಯವಾದ ಎಲ್ಲ ತಮಿಳು ಭಕ್ತಾದಿಗಳಿಗೂ ಹಾಗೂ ಸ್ಥಳೀಯರಿಗೂ ನಮ್ಮ ಅನಂತ ಕೃತಜ್ಞತೆಗಳು.
ಈ ವಿಡಿಯೋದಲ್ಲಿ ನಾವು ಕೊಟ್ಟಂತಹ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ನಮಸ್ತೆ.